ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಮೊನ್ನೆ ನಮ್ಮ ಕಚೇರಿಗೆ ಈ ಜಾತಕರ ತಂದೆ ಬರ್ತಾರೆ. ತುಂಬ ಟೆನ್ಷನ್ ಇತ್ತು ಅವ್ರಿಗೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅವರು ಬಂದು ತಮ್ಮ ಮಗಳ ಜನ್ಮ ದಿನಾಂಕ ಸಮಯವನ್ನು ತಿಳಿಸ್ತಾರೆ. ತಿಳಿಸಿ ಆದಮೇಲೆ ನಮ್ಮಲ್ಲಿ ಮೊದಲನೇ ಪ್ರಶ್ನೆ ಕೇಳಿದ್ದು ಅವರು, ನಮ್ಮ ಮಗಳು ಇಂಟರ್ಕ್ಯಾಸ್ಟ್ ಮ್ಯಾರೇಜ್ ಆಗ್ತಾಳ ಅಂತ ಹೇಳಿ. ಅಂದರೆ ಮದುವೆ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ತಂದೆ ತಾಯಿ ಒಪ್ತಕ್ಕಂಥ ಹುಡುಗನನ್ನು ಇವರು ಮದುವೆ ಆಗ್ತಾಯಿಲ್ಲ. ಈ ಜಾತಕರು ಇಷ್ಟಪಟ್ಟಿರ್ತಕ್ಕಂಥ ಹುಡುಗನ ಜೊತೆ ಮದುವೆ ಆಗಬೇಕು ಅಂತೇಳಿ ಡಿಸೈಡ್ ಆಗಿದ್ದಾರೆ. ಈ ಜಾತಕದಲ್ಲಿ ಅದಕ್ಕೆ ಸಂಬಂಧಪಟ್ಟ ಗ್ರಹಸ್ಥಿತಿಗಳು ಹೇಗೆ ಕಾರ್ಯ ನಿರ್ವಹಿಸ್ತವೆ ಅಂತಕ್ಕಂಥದ್ದಾಗಿ ನೋಡೋಣ. ಇವರ ಜನ್ಮ ದಿನಾಂಕ ಇಪ್ಪತ್ತೊಂಬತ್ತು ಐದು ತೊಂಬತ್ತ ಎಂಟು, ಹನ್ನೆರಡು ಗಂಟೆ ಮೂವತ್ತೈದು ನಿಮಿಷ ಮಧ್ಯಾಹ್ನ. ಸಿಂಹ ಲಗ್ನ, ಲಗ್ನದಲ್ಲೇ ರಾಹು ಸ್ಥಿತರಾಗಿದ್ದಾರೆ. ಸಪ್ತಮದಲ್ಲಿ ಕೇತು ಕುಂಭರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಮೀನರಾಶಿಯಲ್ಲಿ ಗುರು ಸ್ಥಿತನಾಗಿದ್ದಾನೆ. ಮೇಷರಾಶಿಯಲ್ಲಿ ಶುಕ್ರ ಮತ್ತು ಶನಿ ಭಗವಾನರು ಸ್ಥಿತರಾಗಿದ್ದಾರೆ. ವೃಷಭ ರಾಶಿಯಲ್ಲಿ ಬುಧ, ರವಿ, ಕುಜ. ಮೀನರ ಮಿಥುನ ರಾಶಿಯಲ್ಲಿ ಚಂದ್ರ. ಮಿಥುನ ರಾಶಿ ಪುನರ್ವಸು ನಕ್ಷತ್ರ ಮೂರನೇ ಪಾದದಲ್ಲಿ ಜನನ. ಇಲ್ಲಿ ಈ ಜಾತಕರ ತಂದೆ ತಾಯಿಗಳು ಜಾತಕಕ್ಕೆ ಸಂಬಂಧಪಟ್ಟಂಥ ಪರಿಹಾರಗಳನ್ನು ಯಾವುದನ್ನೂ ಮಾಡಿಕೊಂಡಿಲ್ಲ. ಮಗಳು ಸಹ ಎಲ್ಲೂ ಯಾವುದಕ್ಕೂ ಪರಿಹಾರ ಮಾಡ್ಕೊಳ್ಳಿಕ್ಕೆ ಹೋಗಿಲ್ಲ. ಅಂದರೆ ಮಗಳಿಗೆ ದೇವರ ಮೇಲೆ ಭಕ್ತಿ ಗೌರವ ಕಡಿಮೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ನೋಡೋದಾದರೆ ಪೂರ್ವ ಪುಣ್ಯಸ್ಥಾನ, ಪಂಚಮ ಸ್ಥಾನ ಅಂತ ಕರಿತೀವಿ. ಗುರು ಭಗವಾನರು ಧನಸ್ಸು ರಾಶಿಯಲ್ಲಿದ್ದು, ಅಂದರೆ ಧನಸ್ಸು ರಾಶಿಯ ಅಧಿಪತಿ ಗುರು ಭಗವಾನರು ಲಗ್ನಾತ್ ಅಷ್ಟಮದಲ್ಲಿದ್ದು ನಿರ್ಬಲರಾಗ್ತಾರೆ.
ಅಂದರೆ ಪೂರ್ವ ಪುಣ್ಯಸ್ಥಾನ, ಏನು ನಾವು ದೇವರ ಆರಾಧನೆ, ಭಕ್ತಿ, ಗೌರವ ಅಂತ ಹೇಳ್ತೀವೋ ಆಗ ಗುರು ನಿರ್ಬಲನಾಗೋದ್ರಿಂದ ಎಂಟನೇ ಸ್ಥಾನದಲ್ಲಿರೋದ್ರಿಂದ ಅಷ್ಟಕ್ಕಷ್ಟೇ ದೇವರ ಮೇಲೆ ಭಯ, ಭಕ್ತಿ, ಗೌರವ ಇರೋದಿಲ್ಲ. ಗುರು ಹಿರಿಯರ ಮೇಲೆಯೂ ಸಹ ಗೌರವ ಇರೋದಿಲ್ಲ. ಸಪ್ತಮ ಸ್ಥಾನಾಧಿಪತಿ ಶನಿ ಭಗವಾನರು ನೀಚರಾಗಿದ್ದಾರೆ. ಹಾಗೆ ಸಪ್ತಮದಲ್ಲಿ ಕೇತು ಭಗವಾನರು ಸನ್ಯಾಸಿ ಗ್ರಹ ಇರೋದ್ರಿಂದ ಇವರು ಇವ್ರಿಗೆ ಇಷ್ಟಪಟ್ಟ ಹುಡುಗನನ್ನು ಮದುವೆ ಆಗಲಿಕ್ಕೆ ಮನಸ್ಸು ಪ್ರಚೋದನೆ ಆಗ್ತದೆ. ಸಪ್ತಮಾಧಿಪತಿ ಶನಿ ಭಗವಾನರು ನೀಚ, ಸಪ್ತಮದಲ್ಲಿರ್ತಕ್ಕಂಥ ಕೇತು ಗ್ರಹ ಸನ್ಯಾಸಿ ಗ್ರಹ. ಇನ್ನು ಲಗ್ನಾಧಿಪತಿ ರವಿ ಅಂದರೆ ನಾವು ಅನುಭವಿಸ್ತಕ್ಕಂಥ ಸ್ಥಾನ ಅಂತ ಹೇಳ್ತೀವಿ, ವೃಷಭ ರಾಶಿಯಲ್ಲಿ ಶತ್ರು ಸ್ಥಾನದಲ್ಲಿರೋದ್ರಿಂದ ಲಗ್ನಾಧಿಪತಿ, ಸಪ್ತಮಾಧಿಪತಿ, ಸಪ್ತಮದಲ್ಲಿರ್ತಕ್ಕಂಥ ಗ್ರಹಗಳು ನಿರ್ಬಲರಾಗಿರೋದ್ರಿಂದ ಕಳತ್ರಕಾರಕ ಶುಕ್ರ ಶನಿ ಒಟ್ಟಿಗೆ ಇರೋದ್ರಿಂದ ಸಪ್ತಮದಲ್ಲಿ ದಶಮದಲ್ಲಿ ರವಿ ಕುಜ ಇರೋದ್ರಿಂದ ಇವರು ಯಾರಿಗೂ ಎದುರೋದಿಲ್ಲ, ಯಾರ ಮಾತಿಗೂ ಬೆಲೆಯನ್ನು ಕೊಡೋದಿಲ್ಲ. ಶುಕ್ರನೊಟ್ಟಿಗೆ ಶನಿ ಇದ್ದಾಗ ತಾನಿಚ್ಛಿಸಿದಂತೆ ಇಚ್ಛೆಪಟ್ಟ ಹುಡುಗನೊಟ್ಟಿಗೆ ಮದುವೆ ಆಗಬೇಕು ಅಂತ ಕಂಪ್ಲೀಟ್ ಡಿಸಿಷನಲ್ಲಿ ಇದ್ದಾರೆ. ಇದೇ ಟೆನ್ಷನ್ನಿಂದ ಅವರ ತಂದೆ ನಮ್ಮ ಕಚೇರಿಗೆ ಬಂದು ಇದಕ್ಕೆ ಪರಿಹಾರವನ್ನು ಕೇಳಿದಾಗ ನಾನು ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ ಶಾಂತಿ ಹೋಮ ಆಶ್ಲೇಷ ಬಲಿ ನಾಗ ಪ್ರತಿಷ್ಠೆ ಮಾಡಿಸಿ ಅಂತ ಹೇಳಿದ್ದೇನೆ. ಅವರಿಗೆ ತಂದೆಗೆ ತುಂಬ ಟೆನ್ಷನ್ ಆಗಿ ಯಾವುದೂ ಮಾಡ್ಕೊಳ್ಳಿಕ್ಕಾಗಲ್ಲ ನಮಗೆ ಅಂತ ಹೇಳ್ತಿದ್ದಾರೆ. ಸಪ್ತಮ ಭಾವದಲ್ಲಿ ಗೋಚಾರ ಫಲದಲ್ಲಿ ಶನಿ ಭಗವಾನ್ರಿರೋದ್ರಿಂದ ಶನಿ ಶನಿವಾರ ಶನಿದೇವ್ರ ದೇವಸ್ಥಾನದಲ್ಲಿ ಪೂಜೆ ಕೊಟ್ಟು ಪರಿಹಾರ ಮಾಡ್ಕೊಳ್ಳಿ ಅಂತೇಳಿ ತಿಳಿಸ್ದೆ. ಅವರು ಇಲ್ಲ, ನಮ್ಮ ಮಗಳು ದೇವಸ್ಥಾನಕ್ಕೆ ಹೋಗೋದಿಲ್ಲ, ಅವಳಿಗೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿದರು. ಹಾಗೆ ಗುರುಬಲ ಇಲ್ಲದೇ ಇರೋದ್ರಿಂದ ಮಿಥುನ ರಾಶಿಗೆ ಹನ್ನೆರಡರಲ್ಲಿ ಗೋಚಾರ ಫಲದಲ್ಲಿ ಗುರು ಇಲ್ಲದಲೇ ಇರೋದ್ರಿಂದ ಗುರುವಾರ ಯಾವುದಾದ್ರು ರಾಘವೇಂದ್ರ ಟೆಂಪಲು ಅಥವಾ ಸಾಯಿಬಾಬಾ ಮಂದಿರದಲ್ಲಿ ಪೂಜೆ ಕೊಡಿ ಅಂತೇಳಿ ಸಲಹೆ ಕೊಟ್ಟಿದ್ದೇನೆ. ಇಲ್ಲಿ ಏನಾಗಿದೆ ಅಂದರೆ, ತಂದೆಯೇ ತಾಯಿಗೆ ಮಗಳು ನಮ್ಮ ಮಾತು ಕೇಳ್ತಾ ಇಲ್ಲ ಅಂತಕ್ಕಂಥ ಒಂದು ಮನಸ್ತಾಪ, ನೋವು, ದುಃಖ ಇದೆ. ಈ ಜಾತಕರಿಗೆ ಸಂಬಂಧಪಟ್ಟಂಥ ತಂದೆ ತಾಯಿಗಳು ತಮಗೆ ಸಂಬಂಧಪಟ್ಟಂಥ ಯಾವುದೇ ಕರ್ಮ ದೋಷಗಳನ್ನು ಕಳ್ಕೊಂಡಿಲ್ಲ. ಈಗ ಮಗಳೇ ಇವರ ವಿರುದ್ಧವಾಗಿ ನಿಂತಿದ್ದಾರೆ. ಇಲ್ಲಿ ನಾವು ಮುಂದೆ ನಿಂತು ಮದುವೆ ಮಾಡದಿದ್ರೆ ನಮ್ಮ ಮರ್ಯಾದೆ ಹೋಗುತ್ತಲ್ಲ ಅಂತೇಳಿ ಇದಕ್ಕೆ ಸಂಬಂಧಪಟ್ಟ ಮಾರ್ಗದರ್ಶನ ತೆಗೆದುಕೊಳ್ಳಿಕ್ಕೆ ನಮ್ಮ ಕಚೇರಿಗೆ ಬಂದಿದ್ದರು.
ಆ ಸಂದರ್ಭದಲ್ಲಿ ನಾನು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಪೂಜೆ ಮಾಡಿಸ್ಲೇಬೇಕು. ಹಾಗೆ ಮದುವೆಗೆ ಒಂದು ವಾರ ಮುಂಚಿತವಾಗಿ ಇನ್ನೂ ಕೆಲವೊಂದಿಷ್ಟು ಪರಿಹಾರಗಳನ್ನು ಮಾಡ್ಕೋಬೇಕಾಗುತ್ತೆ. ಕುಜದೋಷ ಬೇರೆ ಇರೋದ್ರಿಂದ ಕುಜದೋಷಕ್ಕೆ ಸಂಬಂಧಪಟ್ಟ ಪರಿಹಾರಗಳನ್ನು ಮಾಡ್ಕೊಂಬೋದು ಭಾಳ ಉತ್ತಮ ಅಂತೇಳಿ ಇವರ ತಂದೆಗೆ ಸಲಹೆಯನ್ನು ನೀಡಿದ್ದೇನೆ. ವೀಕ್ಷಕರೇ, ಈ ಜಾತಕ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.